ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನೆ. ಎಲ್ಲರಿಗೂ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡಿದರೆ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂಥೇಳಿ. ಇವತ್ತು ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಏನೇನು ಕಾರಣ, ಮತ್ತು ನಾವು ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ blouse ಕಟ್ಟಿಂಗ್ ಒಳಗೆ ಯಾವ ರೀತಿಯಾಗಿ ನಾವು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ತೊಗೊಂಡು ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತ ಕಸ್ಟಮರ್ಸ್ ಹೇಳಿದಾಗ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ತೊಗೊಂಡು ಯಾವ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಿದೆ ಅಂಥೇಳಿ ನನ್ನ ಪ್ರಕಾರ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಿ ಮತ್ತು blouse ಕಟ್ಟಿಂಗ್ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನಾವು ಕಸ್ಟಮರ್ಸ್ ಏನು ಮಾಡ್ತಾರೆ ಅಂತಂದರೆ ರೆಡಿ ಬ್ಲೌಸ ಕೊಟ್ಟು ನಮ್ಗೆ ಆ ಬ್ಲೌಸ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೋ. ಮೊದಲಿಗೆ ಅವ್ರು ಏನು ಹೇಳ್ತಾರೋ ಎಲ್ಲ ಮೆಜರ್ಮೆಂಟ ಕರೆಕ್ಟಾಗಿದೆ, ಫಿಟ್ಟಿಂಗ್ ಕರೆಕ್ಟಾಗಿದೆ, ಬಟ್ ಭುಜ ಮಾತ್ರ ಜಾರ್ತಾ ಇದೆ ಅಂತ ಹೇಳಿರ್ತಾರೆ. ಹೀಗಾಗಿ ನಾವು ಒಂದು ಆ blouse ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿಯಾಗಿ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ಮೇನ್ ನಾವು ಬ್ಲೌಸ ನೆಕ್ ವಿಡ್ತು ಎಷ್ಟು ತೊಗೋಬೇಕು ಅಂತ ಹೇಳಿ ಗೊತ್ತಿರಬೇಕು. ನಾವು ಜಾಸ್ತಿ ತೊಗೊಂಡ್ರೆ ಆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಇವಾಗ ಯಾವ ಒಂದು ಎದೆ ಸುತ್ತಳತೆಗೆ ಎಷ್ಟು ನಾವು ನೆಕ್ ವಿಡ್ತ್ನ ತೊಗೋಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರಬೇಕು. ಈಗ ನೆಕ್ ವಿಡ್ತು ಜಾಸ್ತಿ ತೊಗೊಂಡ್ವಿ ಅಂತಂದ್ರೆ ನಾರ್ಮಲಾಗಿ blouse ಭುಜ ಜಾರ್ಲಕ್ಕ. ಹಾಗೆ ನಾವು ರೆಡಿ ಬ್ಲೌಸ್ನ ಇವಾಗ ಸ್ಟಿಚ್ ಮಾಡಿ ಕೊಟ್ಟಿರ್ತೀವಿ, ಭುಜ ಜಾರ್ತಾ ಇದೆ ನಮಗೆ ಆಲ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿ ಕಸ್ಟಮರ್ಸ್ ಬಂದಾಗ ನಾವು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿದ್ರೆ ಮೊದಲಿಗೆ ನಾವು ಮೇನ್ ಚೆಕ್ ಮಾಡಬೇಕಾಗಿರೋದು ನಾವೆಲ್ಲನೂ ಕರೆಕ್ಟಾಗಿ ನಾವು ನೆಕ್ ವಿಡ್ತು ಕರೆಕ್ಟಾಗಿ ತೊಗೊಂಡಿದ್ದೀವಿ, ಬಟ್ ಆರ್ಮ್ ಹೋಲ್ ಲೆಂತ್ ಕೂಡ ಕರೆಕ್ಟಾಗಿ ತೊಗೊಂಡಿದ್ವಿ, ಆದರೂ ಕೂಡ ನಮ್ಗೆ ಭುಜ ಜಾರ್ತಾ ಇದೆ ಅಂತಂದ್ರೆ ಫಸ್ಟ್ ಮೇನ್ ಪಾಯಿಂಟು. ನಾನು ಕೂಡ ಸ್ಟಾರ್ಟಿಂಗ್ ಒಳಗೆ ಟೈಲರಿಂಗ್ ಒಳಗೆ ಒಂದು ವರ್ಷದ ಹಿಂದ್ಗಡೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ನಿ. ಸೊ ಅದ್ರೊಳಗೆ ಅವ್ರೇನು ಹೇಳಿದರು, blouse ಭುಜ ಜಾರ್ತದ, ಆರ್ಮ್ ಹೋಲ್ ರೌಂಡಿಂಗ್ ಏನಿದೆ ಎಲ್ಲ ಒಂದು ಅರ್ಧ ಇಂಚ್ ಆಗುವಷ್ಟು ಜಾಸ್ತಿನ ಸ್ಟಿಚ್ ಮಾಡಿಬಿಟ್ಟಿದ್ದೆ ಅವಸರದೊಳಗೆ. ಹೀಗಾಗಿ ಅದು ಸ್ಲೀವ್ನ ಹಾಕುವಾಗ ಅದು ಮೇಲ್ಗಡೆನೇ ಇರ್ತಾ ಇರಲಿಲ್ಲ. ಹೀಗಾಗಿ ಶೋಲ್ಡರ್ ಡ್ರಾಪ್ ಆಗೋದು ಚಾನ್ಸಸ್ ಇರ್ತೈತಿ. ಆಮೇಲೆ ನಾನು ಏನು ಮಾಡಿದೆ ಅಂತಂದರೆ, ನಾನು ಆರ್ಮ್ ಹೋಲ್ ರೌಂಡಿಂಗ್ ಟೈಟ್ ಇತ್ತು ಅಂತಂದ್ರೆ ಅದು ಕೂಡ ಭುಜ ಜಾರುವ ಚಾನ್ಸಸ್ ಇರ್ತೈತಿ. ನಂತರ ನಾನು ಬಿಚ್ಚಿ ಮತ್ತು ಒಂದು ಅರ್ಧ ಇಂಚ್ ಆಗುವಷ್ಟು ಜಾಸ್ತಿ ಇಟ್ಟು ಮತ್ತು ಸ್ಟಿಚ್ ಮಾಡಿದೆ. ಇವಾಗ ಯಾವುದೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಲಾಕ ಕೊಟ್ಟರು ಕೂಡ ಇದೇ ಒಂದು ಬ್ಲೌಸ್ನ ಅವರು ಅಳತೆಗಾಗಿ ಇದನ್ನ ಕೊಡ್ತಾರೆ. ಈಗ ಅಷ್ಟು ಚೆನ್ನಾಗಿ ನೀಟಾಗಿ ಗೊತ್ತೈತಿ. ಹೀಗಾಗಿ ನಾವು ಆರ್ಮೋಲ್ ರೌಂಡಿಂಗ ಜಾಸ್ತಿ ಹಿಡಿದ್ವಿ, ಟೈಟ್ ಆಯಿತು ಅಂತಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಫಸ್ಟ್ ನೆಕ್ ವಿಡ್ತು ಜಾಸ್ತಿ ತೊಗೊಳ್ಳೋ ಹಾಗಿಲ್ಲ, ಎಷ್ಟು ಬೇಕಲ್ಲ ಯಾವ ಎದೆ ಸುತ್ತಳತೆಗೆ ಎಷ್ಟು ಬೇಕೋ ಅಷ್ಟೇ ನಾವು ನೆಕ್ ವಿಡ್ತ್ನ ತೊಗೋಬೇಕಾಗಿರ್ತೈತಿ.
ಆಮೇಲೆ ಸ್ಟಿಚಿಂಗ್ ಮಾಡಿರ್ತಕ್ಕಂತಹ blouse ಆರ್ಮ್ ಹೋಲ್ ರೌಂಡಿಂಗ್ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ವಿ ಇಲ್ಲ ಅಂಥೇಳಿ ಅದನ್ನ ನೋಡ್ಕೋಬೇಕು. ಆ blouse ನಾವು ಕಟಿಂಗ್ ಮಾಡುವಾಗ ಕೆಲವೊಂದು ನಾವು ಮಿಸ್ಟೇಕ್ ಮಾಡೋದ್ರಿಂದ ಕೂಡ blouse ಭುಜ ಜರಿಯೋ ಚಾನ್ಸಸ್ ಇರ್ತೈತಿ. ಮೊದಲಿಗೆ ನಾವು ಲೆಂತ್ ಎಷ್ಟಿದೆ ಮತ್ತು ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕಾಗಿರ್ತದೆ. ಹಾಗೆ ಸೊಂಟದ ಸುತ್ತಳತೆ ಎಷ್ಟಿದೆ ಅಂಥೇಳಿ ಅದನ್ನು ಕೂಡ ನೋಡ್ಕೊಂಡು ಚೆಕ್ ಮಾಡಿ ನಾವು blouse ಕಟಿಂಗ ಮಾಡಬೇಕಾಗಿರ್ತೈತಿ. ಕೆಲವೊಬ್ರು ಏನು ಮಾಡ್ತಾರೆ, ಎದೆ ಸುತ್ತಳತೆ ಅಷ್ಟ ಚೆಕ್ ಮಾಡಿಕೊಂಡು ಆ blouse ಕಟಿಂಗ್ ಮಾಡಿಬಿಟ್ರೆ ಸೊ ಸೈಡ್ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರೋಂಗಿಲ್ಲ. ಹೀಗಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಮೊದಲಿಗೆ ನಾವು ರೆಡಿ ಬ್ಲೌಸಲ್ಲಿ ಲೆಂತ್ ಎಷ್ಟಿದೆ, ಮತ್ತು ಸೊಂಟದ ಸುತ್ತಳತೆ ಎಷ್ಟಿದೆ, ಎದೆ ಸುತ್ತಳತೆ ಎಷ್ಟಿದೆ, ಮತ್ತು arm hole length ಎಷ್ಟಿದೆ ಅಂತ ಹೇಳಿ ಇದನ್ನ ಮೇನ್ ನಾವು ಚೆಕ್ ಮಾಡ್ಕೋಬೇಕಾಗಿರ್ತೈತಿ. ಒಂದೊಂದು ಟೈಮ್ ಒಳಗೆ ಏನು ಮಾಡ್ತೀವಿ ಅಂತ ಎದೆ ಸುತ್ತಳತೆ ತೊಗೊಂಡಿರ್ತೀವಿ, ಸೊಂಟದ ಸುತ್ತಳತೆನ ತೊಗೊಂಡಿರ್ತೀವಿ, ಆರ್ಮ್ ಹೋಲ್ ಲೆಂತ್ನ ನಾವು ಚೆಕ್ ಮಾಡೋಂಗಿಲ್ಲ. ಹೀಗಾಗಿ ನಾವು ಎಲ್ಲ ಪೂರ್ತಿ blouse ಫಿನಿಶಿಂಗ್ ಆಗಿಬಿಟ್ಟಿರ್ತೈತಿ. ಎದೆ ಸುತ್ತಳತೆ ಏನು ನಾವು ಹಿಡಿದಿರ್ತೀವಲ್ಲ, ಎದೆ ಸುತ್ತಳತೆ ಕರೆಕ್ಟಾಗಿ ಬಂದಿರ್ತೈತಿ. ಬಟ್ ಆರ್ಮ್ ಹೋಲ್ ಲೆಂತಲ್ಲಿ ಒಂದು ಹಾಫ್ ಇಂಚ್ ಆಗುವಷ್ಟು ಕಡಿಮೆ ಬಂತು ಅಂತಂದ್ರೆ ಆರ್ಮ್ ಹೋಲಲ್ಲಿ ಟೈಟಾಗಿ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಖಂಡಿತ ಇರ್ತೈತಿ. ಹೀಗಾಗಿ ನಾವು ಎದೆ ಸುತ್ತಳತೆ ಮತ್ತು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡಿಕೊಂಡು ಎರಡೂ ಒಂದೇ ಒಂದು ಪಾಯಿಂಟಲ್ಲಿ ಬರೋ ರೀತಿಯಾಗಿ ನಾವು ಬ್ಲೌಸ್ನ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡುವಾಗ ನಾನು ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಆರ್ಮ್ ಹೋಲ್ ಲೆಂತ್ ನಮ್ಮ ಚೆಕ್ ಮಾಡಿಕೊಂಡು ನಾವು ಬ್ಲೌಸ್ನ ಕಟಿಂಗ್ ಮಾಡಬೇಕು. ಹಾಗೆ ಕಡಿಮೆ ಬಂತು ಅಂತಂದ್ರೆ ಲೆಂತ್ನ ಜಾಸ್ತಿ ತೊಗೊಳ್ಳೋದು, ಜಾಸ್ತಿ ಬಂತು ಅಂದ್ರೆ ಲೆಂತ್ನ ಕಡಿಮೆ ತೊಗೊಂಡು ನಾವು ಮಾರ್ಕ್ನ ಹಾಕೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ. ಇವಾಗ ನೆಕ್ ಬಿಡ್ತಾಯಿತ್ತು, ಆರ್ಮ್ ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೋಬೇಕು. ಹಾಗೆ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೋಬೇಕು. ಇಷ್ಟೆಲ್ಲ ಆದ್ರೂ ಕೂಡ ಭುಜ ಜಾರ್ತಾ ಇದ್ದೀನಿ ಅಂತಂದರೆ ನಾವು ಆಲ್ಟ್ರೇಷನ್ಗೆ ಬಂತು ಅಂತಂದರೆ ನೆಕ್ಸ್ಟ್ ಹಿಂದ್ಗಡೆ ಒಂದು ಡೋರಿನ ಅಟ್ಯಾಚ್ ಮಾಡೋದು. ಇಲ್ಲ ನಮ್ಮ ಶೋಲ್ಡರ್ ಏನಿದೆ ಅಲ್ಲ, ಇಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾಡಿದರೂ ನಡೆಯುತ್ತೆ. ಇಲ್ಲ ನಮಗೆ ಬ್ಯಾಕಲ್ಲಿ ನಮ್ಮ ನೆಕ್ ಲೆಂತ ಕಡಿಮೆ ಆಗುತ್ತೆ ಮತ್ತು ಬೇಡ ಅನ್ನೋರು ಡೋರಿನ ಅಟ್ಯಾಚ್ ಮಾಡ್ಕೋಬಹುದು. ಮೇನ್ ನಾವು ಆರ್ಮ್ ಹೋಲ್ ರೌಂಡಿಂಗ್ ಎಷ್ಟಿದೆ ಎಲ್ಲ ಅಷ್ಟ ಕರೆಕ್ಟಾಗಿ ನಾವು ತಗೊಂಡು ಸ್ಟಿಚಿಂಗ್ ಮಾಡಬೇಕು. ಹಾಗೆ ನಾವು ಕಟಿಂಗ್ ಮಾಡುವಾಗ ಆ ನೆಕ್ ವೇಟು ಮತ್ತು ಸೊಂಟದ ಸುತ್ತಳತೆ, ಎದೆ ಸುತ್ತಳತೆ ಮತ್ತು ಆರ್ಮ್ ಹೋಲ್ ಲೆಂತು ಇವೆಲ್ಲ ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ತೊಗೊಂಡು ನಾವು ಕಟಿಂಗ್ ಮಾಡಿದ್ವಿ ಅಂತಂದ್ರೆ 100% blouse ಫಿನಿಶಿಂಗ್ ಅಷ್ಟೇ ನೀಟಾಗಿ ಬರುತ್ತೆ ಮತ್ತು ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಬರ್ತೈತಿ. ಸೊ ನಾನು ಟೈಲರಿಂಗಲ್ಲಿ ಅನುಭವ ಆಗಿರ್ತಕ್ಕಂಥ ಯಾವ ರೀತಿಯಾಗಿ ತಪ್ಪು ಮಾಡಿರ್ತಕ್ಕಂಥ ಒಂದು ಬ್ಲೌಸನ್ನು ಯಾವ ರೀತಿಯಾಗಿ ತಿದ್ಕೊಂಡು ಸ್ಟಿಚಿಂಗ್ ಮಾಡಿದೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ದೀನಿ. ಇವಾಗ ಏನಿದೆ ಅಲ್ಲ, ನಾನು ಇವಾಗ ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಬ್ಲೌಸನ್ನು ನಾನು ಮೊದಲಿಗೆ ಅಳತೆ ಮಾಡಿಕೊಂಡು ಎಲ್ಲ ನಾವು ಪಾಯಿಂಟ್ನ ನಾವು ಸಣ್ಣ ಪುಟ್ಟ ಟಿಪ್ಸ್ ಇರ್ತಾವೆ ನೋಡಿರಿ, ಅವನ್ನ ನಾವು ಫಾಲೋ ಮಾಡ್ತಾ blouse ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ವಿ ಅಂತಂದ್ರೆ ಯಾವುದೇ ರೀತಿಯಾಗಿ ಅದಂತ ಚೆನ್ನಾಗಿ ನಾವು blouse ಮೆಜರ್ಮೆಂಟ್ ತೊಗೊಳಕ ಮತ್ತು blouse ಕಟಿಂಗ್ ಮಾಡ್ಲಾಕ ಬಂತು ಅಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಷ್ಟು ಎದೆ ಸುತ್ತಳತೆ ನಾವು ನಾರ್ಮಲ್ blouse, ಕಟೋರಿ blouse ಮತ್ತು ಡಿಸೈನ್ಸ್ ಬ್ಲೌಸ್ಗಳನ್ನ ಆರಾಮಾಗಿ ನಾವು ಸ್ಟಿಚಿಂಗ ಮಾಡ್ಬೋದು. ಹಾಗೆ ಇವತ್ತೇ ಹೇಳಿರ್ತಕ್ಕಂಥ ಈ ಟಿಪ್ಸ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡನಿ. ಆಲ್ರೆಡಿ ನಾವು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ನಾನು ಒಂದೊಂದಾಗಿ ನಿಧಾನವಾಗಿ ಕೂಡ ಹೇಳ್ಕೊಟ್ಟನಿ, ಯಾವ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಿ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ಹೇಳಿ ಹೇಳ್ಕೊಟ್ಟನಿ. ಹಳ್ಳಿ ಒಳಗೆ ಇದ್ಕೊಂಡು ನಾನು ಎಲ್ಲಿ ಸ್ಟಿಚಿಂಗ್ ಕಲೀಲಾಕ ಹೋಗಿಲ್ಲ, ನಾನು ಮನೆಯಲ್ಲಿನ ಇದ್ಕೊಂಡು ಮತ್ತು ಹಳೆ ಏನು ಬ್ಲೌಸಸ್ ಅದಾವಲ್ಲ, ನಾನು ಕಟೋರಿ ಬ್ಲೌಸಸ್ನ ಸ್ಟಿಚ್ ಮಾಡಬೇಕಾಯ್ತು ಅಂತಂದ್ರೆ ಹಳೆ ರೆಡಿ ಬ್ಲೌಸ್ನ ಬಿಚ್ಚಿಬಿಟ್ಟು ಯಾವ ರೀತಿಯಾಗಿ ಕಟಿಂಗ್ ಮಾಡಿದಲ್ಲ ಅಂತ ನೋಡಿಬಿಟ್ಟು ನಾನು ಕಟೋರಿ ಬ್ಲೌಸಸ್ನ ಕಲ್ತೇನೆ. ಹಾಗೆ ಯೂಟ್ಯೂಬ್ ಒಳಗೆ ನೋಡಿ ಕೂಡ ಇಂಪ್ರೂವ್ಮೆಂಟ ಮಾಡೀನಿ. ನೀವು ನನ್ನ blouse ಹೊಲ್ದಿರ್ತಕ್ಕಂಥ ಬ್ಲೌಸ ಫಿನಿಶಿಂಗ್ ಯಾವ ರೀತಿಯಾಗಿ ಬಂದಾವ ಅಂತ ಹೇಳಿ ನೋಡ್ಬೋದು. ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಆದಷ್ಟು ನಾನು ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥ ಬ್ಲೌಸಸ್ ಆಗಿರ್ಬೋದು, ಹಾಗೆ ನಾರ್ಮಲ್ ಬ್ಲೌಸಸ್, ಕಟೋರಿ ಬ್ಲೌಸಸ್ ಎಲ್ಲನೂ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತು ಹೇಳಿರ್ತಕ್ಕಂಥ ಟಿಪ್ಸ್ ನಿಮ್ಗೆ ಯೂಸ್ ಆಗ್ತಾವೆ ಅಂಥೇಳಿ ಅಂದ್ಕೊಂಡನಿ. ಕೆಲವೊಬ್ಬರಿಗೆ ಸ್ಟಾರ್ಟಿಂಗ್ ಟೈಲರಿಂಗ್ ಏನು ಮಾಡ್ಲಾತಿರಲ್ಲ, ಪಾಪ ಗೊತ್ತಿರಂಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾವು ಬ್ಲೌಸ ರೆಡಿ ಬ್ಲೌಸ ಲೆಂತ ಮತ್ತು ಸೊಂಟದ ಸುತ್ತಳತೆ ಮತ್ತು ಎದೆ ಸುತ್ತಳತೆ ಮತ್ತು ಆರ್ಮ್ ಹೋಲ್ ಲೆಂತ, ಆ ಸ್ಲೀವ್ ರೌಂಡಿಂಗ್ ಇಷ್ಟೆಲ್ಲ ನಾವು ಕರೆಕ್ಟಾಗಿ ಮೆಜರ್ಮೆಂಟ ತೊಗೋಬೇಕು. ಹಾಗೆ ನೆಕ್ ವಿಡ್ತು ಮತ್ತು ರೆಡಿ ಬ್ಲೌಸ್ನ ಶೋಲ್ಡರ ಎಷ್ಟಿದೆ ಅಂಥೇಳಿ ನೋಡಿಕೊಂಡು ನಾವು ಆಯಾ blouse ತಕ್ಕಂಗೆ ಇಡಬೇಕು. ಕೆಲವೊಬ್ಬರು ಜಾಸ್ತಿ ಇಟ್ಟಿರ್ತಾರೆ, ಇನ್ನೊಬ್ಬರು ಕೆಲವರು ಕಡಿಮೆ ಇಟ್ಟಿರ್ತಾರೆ. ಬಟ್ ನಾವು ನೆಕ್ ವಿಡ್ತ್ ಮಾತ್ರ ಕರೆಕ್ಟಾಗಿ ತೊಗೋಬೇಕು. ಹಾಗೆ ನಾವು ಗುಂಡೆ ಪಟ್ಟಿ ಮತ್ತು ಕಾಜು ಪಟ್ಟಿನ ನಾವು ಹಾಫ್ ಕಟಿಂಗ್ ಮಾಡುವಾಗ ಹಾಫ್ ಇಂಚ ಎಕ್ಸ್ಟ್ರಾ ತೊಗೊಂಡು ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳಿ ಕೂಡ ತಿಳಿಸಿ ನಾನು ಕೊಟ್ಟೇನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಈ ಒಂದು ಶೋಲ್ಡರ್ ಡ್ರಾಪ್ ಬಗ್ಗೆ ಯಾರಿಗೆಲ್ಲ ಕನ್ಫ್ಯೂಷನ್ ಇತ್ತಲ್ಲ, ತಕ್ಕ ಮಟ್ಟಿಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಲಾಕ ಹೋಗಬೇಡಿ. ಹಾಗೆ ಕಮೆಂಟ್ ಮಾಡಿ ಯಾಕೆ ಅನಿಸ್ತು ವಿಡಿಯೋ ಅಂಥೇಳಿ. ಹಾಗೆ ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಇನ್ನೊಂದು ಒಂದು ಒಳ್ಳೆ ಟಿಪ್ಸ್ ಮುಖಾಂತರ ಮತ್ತು ನಮ್ಗೆ ಭೇಟಿ ಆಗ್ತೀನಿ. ಇಲ್ಲ blouse ಕಟ್ಟಿಂಗ್ ಆದರೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡತ್ತಲ್ಲ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಲಾಕ ಹೋಗಬೇಡ್ರಿ. ಯಾರೆಲ್ಲ ನೋಡತ್ರ ಎಲ್ಲರಿಗೂ ಧನ್ಯವಾದಗಳು.